The provocation.
ಮಾತಾಡುವಾಗ ನಗ್ಸೋದು that is also insult, that is also insult.
ನಾವು ಒಂದು ನೋ ನೋ ನೋ, ನೀವು ಮಧ್ಯದಲ್ಲಿ ಬೆಂಕಿ ತುಪ್ಪ ಸುರಿಬೇಡಿ. No no, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಒಂದ್
ನಾನು ಮಾತಾಡಬೇಕಾಗಿತ್ತು.
ಲಾಸ್ಟ್ warning ಇದು, last warning
ನಿಮಿಷ. This is no no no,
ಮಾತಾಡುವಾಗ
ಇದೇ ಮಾಡಿದ್ರೆ
ಒಂದ್ ನಿಮಿಷ.
ನಗ್ತಾ ಇರೋದು,
ಡೆಫಮೇಶನ್ ಕೇಸ್ ಹಾಕ್ತೀವಿ, ಡೆಫಮೇಶನ್ ಕೇಸ್ ಹಾಕ್ತೀವಿ
ಕಶ್ಯಪ್ ಅವರೇ, ನಿಮ್ಗೆ ಜಗಳ ಬೇಕಾ? ನಾ
ಗೌರವನ
ರಾಧಾ ಅವ್ರೆ.
ಎದ್ದು
ಪಾರ್ಟಿಗಳ ನಗ್ತಾರ ಬಿಹೇವ್ ಮಾಡ್ಬೇಕು.
ಇದು ಫಸ್ಟ್ ಅಲ್ಲ, ಇದು ಫಸ್ಟ್ ಅಲ್ಲ. ಇದು ನಾವೇನ್ ಹುಡುಗರ ಮಾತಾಡ್ತಿರೋದು, ನಾವೇನ್
ಕಶ್ಯಪ್ ಪ್ಲೀಸ್,
ಬಿಡಿ ಸರ್,
ಹುಡುಗರಲ್ಲ.
ಕಶ್ಯಪ್ ಅವರೇ,
ನಿಮಿಷ.
ನೀನು
ಏನ್ರಿ?
ಕಶ್ಯಪ್,
scoundrel, you are a scoundrel.
Kashyapa,
I can use the same language.
ಏಯ್,
Kashyap ಅವರ
ನಾನೇನೋ ಅದೇ ಪದ ಉಪಯೋಗಿಸಿದ್ರೆ
ಏನ್ರಿ ಇದು ರೀ?
ನೀವೆಲ್ಲ ಏನ್ರಿ ಇದು?
ಏನ್ರಿ ಇದು?
ಅಲ್ಲಲ್ಲ, ಒಂದ್ ನಿಮಿಷ ರಾಧಾ ಅವ್ರೆ, ನೋಡಿ, ನಾನು ನಾನು ಅದೇ ಪದ
No, it's okay, thank you very much, thank you. No, I will not
ಏನ್ರಿ ಇದು?
ಉಪಯೋಗಿಸಿದ್ರೆ,
ಏನ್ ಹೇಳಿ ಇದು?
entertain this. Thank
ನಾನು ಅದೇ ಪದ
ನನಗೆ
you, thank you.
ಉಪಯೋಗಿಸಿದ್ರೆ
No,
ಇದು ಅಷ್ಟು
ಹೆಂಗಿರುತ್ತೆ
I will not entertain this.
ಇವಾಗ
ನೋಡಿ ರಾಧಾ ಅವ್ರೆ. ಒಂದ್ ನಿಮಿಷ, ಒಂದ್ ನಿಮಿಷ,
ನೀವು ಒಂದ್ ನಿಮಿಷ, ನೀವು ವಕ್ತಾರರು, ನೀವು ನಾಲಿಗೆ ಮೇಡಿನ
ಕರ್ಕೊಂಡ್ಬಂದು ಕೂರ್ಸ್ಕೊಂತೀರಿ.
ಹಂಗಂದ್ರೆ ನನ್ಗೆ ನನ್ಗಂದ್ರೆ
ಹಿಡಿತ ಕಳ್ಕೊಂಡಿದ್ದೀರಾ. ನೀವು ಬಿಜೆಪಿ ಕಾಂಗ್ರೆಸ್ ಅವರು, ನೀವು ಮೊದಲು ನನ್ ಬಹಳ ಆಶ್ಚರ್ಯ ಆಗ್ತಾ ಇರೋದು, ನಾನು ಕಳೆದ 20 ವರ್ಷಗಳಿಂದ ಡಿಬೇಟ್, ಒಂದ್ ನಿಮಿಷ ನೀವು ಮಾತಾಡ್ಕೊಡುದು, ಇವರಿಬ್ಬರದು ಆಡಿಯೋ ಡೌನ್ ಮಾಡಿ. ಕಳೆದ 20 ವರ್ಷಗಳಿಂದ ನಾನು ಚರ್ಚೆಗಳಲ್ಲಿ ಭಾಗವಹಿಸ್ತಾ ಇದ್ದೇನೆ, ಡಿಬೇಟ್ ಮಾಡ್ತಾ ಇದ್ದೇನೆ. ಈ ಲೋ ಲೆವೆಲ್ ಟಾಕ್ಸ್ ನಾನು ಎಂದೂ ಕೇಳಿಲ್ಲ. ಕೇಳಿಸ್ಕೊಳ್ಳಿ, ಕಳೆದ ಒಂದು 3-4 ತಿಂಗಳಿಂದ ಬಿಜೆಪಿ ಅವರು ಕಾಂಗ್ರೆಸ್ ಅವರು ಇಷ್ಟು ವಲ್ಗರ್ ಲ್ಯಾಂಗ್ವೇಜ್ ಗಳನ್ನ ಯೂಸ್ ಮಾಡ್ತೀರಾ, ಅವ್ರು ಹುಚ್ಚ ಅಂತಾರೆ, ನೀವು ಸ್ಕೌಂಡ್ರಲ್ ಅಂತ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದೆ ನಿಮ್ಮ?
ಯಾರು ಸ್ಟಾರ್ಟ್ ಮಾಡಿದ್ದು? ಸಾರಿ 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 ಸಾರಿ, ಯಾರು ಸ್ಟಾರ್ಟ್ ಮಾಡಿದ್ದು?
No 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 no, ಸರಿ ಹಂಗಂತ sir, I am sorry, I will not entertain it.
ಸಾರಿ, ಯಾರು ಸ್ಟಾರ್ಟ್ ಮಾಡಿದ್ದು? ಯಾರು start ಮಾಡಿದ್ದು?
ಒಬ್ಬ ಹೆಣ್ಮಗಳಾಗಿ I will not tolerate this.
ಯಾರು ಸ್ಟಾರ್ಟ್ ಮಾಡಿದ್ದು ರಾಧಾ ಅವರೇ? Please, I respect, I have huge respect women and you.
ದಯವಿಟ್ಟು no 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 no. ಏನ್ ಸ್ಕೌಂಡ್ರಲ್ ಅಂದ್ರೆ?
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಅಲ್ಲ
ನೋ ಕಶ್ಯಪ್ ಅವರೇ, ಮೊನ್ನೆ ರಘು ದೊಡ್ಡೇರಿ ಅವರು ಅದನ್ನೇ ಮಾತಾಡಿದ್ರು, ಇವತ್ತು ನೀವು ಅದನ್ನೇ ಮಾತಾಡ್ತಾ ಇದ್ದೀರಾ. ಅವರು ಹುಚ್ಚ ಅಂದ ಮಾತ್ರಕ್ಕೆ ನೀವು ಆ ಪದ ಬಳಸಬಾರ್ದು. ಹುಚ್ಚ ಅಂದಿದ್ದು ತಪ್ಪೇ, ನಾನು ಅವ್ರನ್ನ ಕ್ಷಮೆ ಕೇಳೋದಕ್ಕೆ ಕೇಳ್ತಾ ಇದ್ದೆ ಅಷ್ಟರಲ್ಲಿ ನನ್ಗ್ ಗೊತ್ತಿಲ್ಲ
ನೆಕ್ಸ್ಟ್ ಪದ ಸ್ಕೌಂಡ್ರಲ್ ಯಾರು ಉಪಯೋಗಿಸಿದ್ದು? ಯಾರು ಕೇಳಿ, ಪ್ಲೇ ಮಾಡಿ, ನಿಮ್ಮ ಆಡಿಯೋ ಪ್ಲೇ ಮಾಡಿ. ಸ್ಕೌಂಡ್ರಲ್ ಅಂದಿದ್ದು ಈತಾನೆ.
ಸರ್. ಏನ್ ಸರ್ ಇದು?
ಅಲ್ಲಲ್ಲ, ನಾನು ಯಾಕೆ ಅನ್ನಿಸ್ಕೋಬೇಕು?
ಏನ್ ಸರ್ ವಕ್ತಾರರಾಗಿ ನೀವು ಯಾವ ಕೀಳು ಮಟ್ಟದ language, No, ನೀವು ಬಿಜೆಪಿ
ನಾನು ಅನ್ಸ್ಕೊಳಕ್ ಬಂದಿದ್ದೀನಿ ಅಲ್ಲಿ. ಅಲ್ಲ, please play the record. ಅಲ್ಲ,
ಟೈಮ್ ಆಗ್ತಿದೆ, ನಾನು ಪ್ರಶ್ನೆ ಕೇಳ್ಬೇಕು ನಿಮ್ಗೆ
ಕಾಂಗ್ರೆಸ್ ಅವರು ಯಾವ ಕೀಳು ಮಟ್ಟದ ಲ್ಯಾಂಗ್ವೇಜ್ ಅನ್ನ ಬಳಸ್ತಾ ಇದ್ದೀರಾ? No, this is not
scoundrel ಅಂತ ಪದ ಉಪಯೋಗಿಸಿದ್ದು ಈತಾನೆ.
ಮೇಡಮ್.
ಪದೇ ಪದೇ ಮೊನ್ನೆ ನಮ್ಮ ಆಂಕರ್ ವಿದ್ಯಾ, ಒಂದ್ ನಿಮಿಷ, ವಿದ್ಯಾ ಮಾಡೋ ಕಾರ್ಯಕ್ರಮದಲ್ಲೂ ರಘು ದೊಡ್ಡೇರಿ ಅವರು ಅದನ್ನೇ ಅಂದ್ರು.
ಮೇಡಮ್,
ನೋಡಿ ನೋಡಿ, ನಾವು ಅಲ್ಲ, ಅವ್ರು Play ಮಾಡಿ, ಪ್ಲೇ ಮಾಡಿ, ಪ್ಲೇ ಮಾಡಿ ದಯವಿಟ್ಟು.
No, what is this, what is this? ನಿಮ್ಮ ಲೆವೆಲ್ ಆಫ್ ಇದು ಡಿಬೇಟ್ ಯಾವ ಲೆವೆಲ್ ಬಂದಿದ್ದೀರಾ ಸರ್?
ನಾನು ಏನಾರು ನನ್ ಯಾರ್ provocation
I am sorry, ನಿಮ್ಮಂತವ್ರು ನಂದನ್ ಕಶ್ಯಪ್ ಅವರು, ನಿಮ್ಮಂತವ್ರು ಈ ತರ ಮಾತಾಡೋದ್ರಿಂದ ಇನ್ ಯಾವ ಯಾವ ಗುಣಮಟ್ಟದ ಒಂದು ನಾವು ಡಿಬೇಟ್ ಅನ್ನ ನಿರೀಕ್ಷಿಸೋದಕ್ಕೆ ಸಾಧ್ಯ?
ನೋಡಿ, ಇದು ಫಸ್ಟ್ ಅಲ್ಲ ಮೇಡಮ್.
ಸೊ ನೀವು ಇಂಥವ್ರು, ನೀವು ಚಂದ್ರಶೇಖರ್
ಒಂದ್ ನಿಮಿಷ, ನನಗೆ ಒಂದ್ ನಿಮಿಷ ಕೊಟ್ಬಿಡಿ, ಒಂದು ನಿಮಿಷ ಕೊಟ್ಬಿಡಿ. ನನ್ನ ಕಡೆಯಿಂದ ಏನಾದ್ರು ಪ್ರೊವೊಕೇಶನ್ ಸ್ಟಾರ್ಟ್ ಆಗಿದೆ, I will apologise on air. ಹುಚ್ಚ ಅಂದಿದ್ದು ಈತ, ಸ್ಕೌಂಡ್ರಲ್ ಅಂದಿದ್ದು ಈತ, ಏನಾರ ನನ್ನ ಕಡೆಯಿಂದ ಸ್ಟಾರ್ಟ್ ಆಗಿದ್ರೆ I will apologise on live.
No Apologise ಮಾಡೋದ್ರಿಂದ ಏನ್ ಸರ್?
Play that.
ನನ್ಗೆ ಗೊತ್ತಿಲ್ಲ, ನಾನು ಡಿಕ್ಷನರಿಯಲ್ಲಿ ನೋಡ್ತೀನಿ ತಡ್ರಿ.
ಬೇಡ ಬೇಡ, ಡಿಬೇಟ್ಗೆ ಹೋಗಿ ಮೇಡಮ್.
ಪದ ಏನು? ನಾನು I will not leave it.
ಅಲ್ಲ ಪಲಲ್ಲ, ಯಾರು Start ಮಾಡಿದ್ದು ಕೇಳಿ.
No no
ಎಲ್ಲಾರು ಕೂತ್ಯಾರ ಇಲ್ಲಿ, ಎಲ್ಲಾರು
ಟೈಮ್
no sir, ನನ್ಗೆ ಗೊತ್ತಿಲ್ಲ, ನಾನು
ಕೂತ್ಯಾರ.
ಆಗ್ತಿದೆ, ನಾನು ನಿಮ್ ಪ್ರಶ್ನೆ ಕೇಳ್ಬೇಕು, ತಿರ್ಗಾ ಟೈಮ್ ಹೋಗ್ಬಿಡುತ್ತೆ.
ಇಂಗ್ಲೀಷಲ್ಲಿ ವೀಕ್ ಇದ್ದೀನಿ. ಒಂದ್ ನಿಮಿಷ.
ಅಲ್ಲ, ವಿಚಾರಗಳು ನಾವೇನು ತಲುಪಿಸ್ಬೇಕು ಜನರಿಗೆ ತಲುಪಿಸಬೇಕಾಯ್ತಲ್ಲ ಮೇಡಮ್.
ಮುಂದಿನ ಡಿಬೇಟ್ ಅಲ್ಲ, ಇದೇ ಡಿಬೇಟ್ ಅಲ್ಲಿ ಕೇಳ್ಬೇಕು ನಿಮ್ಗೆ.
ಏನ್ ಸರ್ ಇದು?
ನೀವು ಒಂದು ಜಾತ್ಯತೀತ
No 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 no, this is not.
no no no, ಆತ ಸ್ಟಾರ್ಟ್ ಮಾಡಿದ್ದು ಎರಡು ಪದನೂ ಉಪಯೋಗಿಸಿದ್ದವ್ರೆ.
ದಯಮಾಡಿ ಇಂಥವ್ರು ಕರ್ದ ನಮ್ಮನ್ನ ಕರಿಬೇಡ್ರಿ,
No no no, ಕ್ಷಮೆ ಕೇಳೋದ್ರಿಂದ
ಆಯ್ತು ಸರ್, ಆಯ್ತು ಬಿಡಿ ಸರ್.
ನಮ್ಮನ್ನ ಕರಿಬೇಡಿ.
ಕ್ಷಮೆ
ಇಂಥವ್ರು ಕರ್ದ ನೀವು ಮಾಡಿಸ್ಬೇಡಿ.
ನೋ ಡಿಬೇಟ್.
ಕೇಳ, ಒಂದ್ ನಿಮಿಷ
ಇಂಥವ್ರನ್ನ
ಸಮಯ ವೇಸ್ಟ್ ಮಾಡೋದಕ್ಕೆ ಒಂದು
ಜಯಂತ್ ಅವ್ರೆ. ನೋ,
ನೀವು
ತಂತ್ರಗಾರಿಕೆ ಮೇಡಮ್ ಇದು.
ನಾನು ಇದು ಹಿಂಗೆ ಬಿಡಕ್ಕಾಗೋದಿಲ್ಲ,
ನಮ್ಮನ್ನ ಕರಿಬೇಡಿ ಅಷ್ಟೇನೆ.
ನೀವು
ಹಿಂಗೆ ಬಿಡ. ಒಂದ್ ನಿಮಿಷ ತಡ್ರಿ ರಜಾಕ್ ಅವ್ರೆ, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ.
ಟೈಮ್ ಆಗ್ಬಿಡುತ್ತೆ ತಿರ್ಗಾ.
ನೀವು ಒಬ್ರಿಗೊಬ್ರು ಕೋಮು ಸೌಹಾರ್ದತೆ ನೀವು ಸಮಾಜದಲ್ಲಿ ಬಯಸ್ತೀರಿ, ವಕ್ತಾರರಾಗಿ ನಿಮ್ಮ ಹತ್ರ ಒಂದು ಸೌಹಾರ್ದತೆ ಇಲ್ಲ ನಿಮ್ಮಿಬ್ಬರಲ್ಲಿ, ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ.
ನೋಡಿ, ನಮ್ಗೆ ಇಲ್ಲಿ
ಇದು ವಾಟ್ ನೀವು ಉದಾಹರಣೆ ಎಕ್ಸಾಂಪಲ್, ನೀವು ಇಲ್ಲಿಗೆ ಬಂದು ಡಿಬೇಟ್ ಮಾಡೋದು, ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿ ಸಮಾಜದಲ್ಲಿ ಸೌಹಾರ್ದತೆಯನ್ನ ಮೂಡಿಸಬೇಕಾದಂತಹ ವಕ್ತಾರರು ನೀವು ಇಲ್ಲಿಗೆ ಬಂದು ಪರಸ್ಪರ ಸೌಹಾರ್ದತೆ ಇಲ್ಲದೆ ಒಬ್ರಿಗೊಬ್ರು ಕೀಳು ಮಟ್ಟದ ಭಾಷೆಯನ್ನ ಬಳಸಿ ನೀವು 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 ಈಗ ಆಯ್ತು, ಈಗ ಇದನ್ನೇ ಲಿಂಕ್ ಮಾಡೋಣ ಕಶ್ಯಪ್ ಅವರು, ಒಂದ್ ನಿಮಿಷ, ಇದನ್ನೇ ಲಿಂಕ್ ಮಾಡೋಣ.
ನೀವು ಅದಕ್ಕೇನೆ ಕರಿಬೇಕಾದ್ರೆ ಎಂತವ್ರು ಕರಿಬೇಕು ಅಂತ ಸರಿಯಾಗಿ ಕರಿಬೇಕು ರೀ.
ಈಗ ಪ್ರೊವೊಕೇಶನ್ ಆ ಒಂದು ಕೋಮಿನಿಂದ ಆಯ್ತು ಅಂತ ಇನ್ನೊಂದು ಕೋಮಿನವರು ಮೆರವಣಿಗೆ ಮಾಡಿದ್ದು ತಪ್ಪು ಅಂತ ನೀವು ಹೇಳೋದಾದ್ರೆ, ಅವರಿಂದ ಪ್ರೊವೊಕೇಶನ್ ಬಂತಂತ ನೀವು ಅದೇ ಲೈನಲ್ಲಿ ಮಾತಾಡೋದು ತಪ್ಪಲ್ವಾ?
ನೋಡಿ, ಆಯ್ತು ಆಯ್ತು ಆಯ್ತು, ಒಂದು ನಿಮಿಷ ಮುಗಿಸ್ಬಿಡ್ಲಾ? ಒಂದು ನಿಮಿಷ ಕೊಟ್ಬಿಡಿ, ಒಂದು 30 second, 30 second ಕೊಡಿರೋದವ್ರೆ.
Please, this is not fair.
ಇವಾಗ ಒಂದು ಸಲ ಚೆನ್ನ, ಎರಡು ಸಲ ಚೆನ್ನ, ಮೂರು ಸಲ ಚೆನ್ನ, ಪದೇ ಪದೇ ನಿಮ್ಮ ಚಾನಲ್ ಅದು ಸ್ಟಾರ್ಟ್ ಆದ್ರೆ ಅಲ್ಲಲ್ಲ ಅಲ್ಲ, ಯಾರು ಸ್ಟಾರ್ಟ್ ಮಾಡಿದ್ದು ಇವಾಗ ಪ್ಲೇ ಮಾಡಿರೋದವ್ರೆ?
ಅವರು ಅದನ್ನೇ ಹೇಳೋದು ಪದೇ ಪದೇ ಈ ತರ ಕೋಮು.
ಪದ ಬಳಕೆ ಸ್ಟಾರ್ಟಿಂಗ್ ಅಲ್ಲೇ ನಾನು ಅಬ್ಜೆಕ್ಟ್ ಮಾಡ್ತಿದ್ದೆ,
ಅಲ್ಲ, ಪದೇ ಅಲ್ಲ,
ನಾನು ಹೇಳ್ತಾ ನಾನು ಬೇರೆ ಮಾತಾಡ್ಬೇಕಾದ್ರೆ ನಾನು ಮಾತಾಡಲ್ಲ.
ಈಗ ಪರಸ್ಪರರು ಸರ್, ನೀವು ಸೌಹಾರ್ದತೆ ಇಲ್ಲಿ ಮೂಡಿಸ್ತೀರಾ ಇಲ್ವಾ?
ಸ್ಟಾರ್ಟಿಂಗ್ ಅಲ್ಲೇ ನಾನು ಅಬ್ಜೆಕ್ಟ್ ಮಾಡ್ತಿದ್ದೆ ನಮ್ಮ
ನನ್ಗೆ ಅದು ಬೇಕಾಗಿರೋದು. ನೀವು
ನೋಡಿ ನೋಡಿ, ಒಂದು ನಿಮಿಷ, ಒಂದು ನಿಮಿಷ,
ಸಮುದಾಯದ ಬಗ್ಗೆ ಮಾತಾಡುವಾಗ.
ಪರಸ್ಪರ ಇಬ್ಬರು ನೋ ನೋ, ನನಗೆ ನೀವು ಹೊರಗಡೆ ಮಾತಾಡ್ಕೊಳ್ಳಿ ಅದನ್ನ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾನು ನೋಡಿ ಮೇಡಮ್,
ನಾನು ನನ್ನ ವೇದಿಕೆಯಲ್ಲಿ ನೀವು ಪರಸ್ಪರ ಸೌಹಾರ್ದತೆ ಮೂಡಿಸಿ ಸೌಹಾರ್ದತೆಯಿಂದ ನಡೆದು ಸಮಾಜಕ್ಕೆ ಮಾದರಿ ಆಯ್ತ್ಯಾ?
ನೋಡಿ ಮೇಡಮ್, ನಾವು ಯಾವತ್ತು ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತೀವಿ. ಅದೇ ನಮ್ದು ಉದ್ದೇಶ, ಅದೇ ಉದ್ದೇಶ ನಮ್ದು, ಅದೇ ಉದ್ದೇಶ.
ನೀವು ಸೌಹಾರ್ದತೆಯನ್ನ ಇಲ್ಲಿ
ಹಂಗನ್ಬಿಟ್ಟು ನಿಮ್ಮ ಸ್ಟುಡಿಯೋಗೆ ಬಂದಾಗ ಕೀಳು ಮಟ್ಟದ ಪದ ಮಾತಾಡಿದ್ರೆ ಒಂದ್ ಸಲಿ ಚೆನ್ನ, ಎರಡು ಸಲ ಚೆನ್ನ, ಮೂರನೇ ಸಲ ಚೆನ್ನ, ಪದೇ ಪದೇ ಆಡಿದ್ರು ನಮಗೂ
ಹಾ.
ನನ್
ಒಂದು ಇತಿಮಿತಿ ಇರುತ್ತೆ, ನಮಗೂ ಇತಿಮಿತಿ ಇರುತ್ತೆ.
ಸರಿ ಸರಿ, ಅದಕ್ಕೆ ಈಗ.
ನಿಮ್ಮ ವಾಹಿನಿ ಮುಖಾಂತರ ಲಕ್ಷಾಂತರ ಜನರು ನೋಡ್ತಿರ್ತಾರೆ.